ಈ ದಿನ ಗ್ರೇಟರ್ ಬೆಂಗಳೂರಿನ ಐದು ವಿಭಾಗಗಳೇನಿದೆ, ಅದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಪ್ರೀತಮ್ ಸರ್ ಅವರು, ನಮ್ಮ National Coordinator S C Department, ಇವತ್ತು ಬಂದು ಸಭೆಯನ್ನ ತಗೊಂಡು ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದಾರೆ. ನಮಗೆ ನಲವತ್ಮೂರು ವಾರ್ಡ್ಗಳನ್ನ ಐದು ವಿಭಾಗಗಳಿಂದ ರಿಸರ್ವೇಶನ್ ಸೀಟ್ ಕೊಟ್ಟಿದ್ದಾರೆ. ಅಲ್ಲಿ ಹತ್ತೊಂಬತ್ತು ಮಹಿಳೆಯರು ಕೊಟ್ಟಿದ್ದಾರೆ, ಇಪ್ಪತ್ನಾಲ್ಕು ಪುರುಷರಿಗೆ ಕೊಟ್ಟಿರ್ತಕ್ಕಂಥದ್ದು. ಸೊ ನಮಗೆ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಮತ್ತು ಪ್ರತಿ ನಲವತ್ಮೂರು ವಾರ್ಡಲ್ಲೂ ಕೂಡ ಜಿಲ್ಲಾ ಸಮಿತಿಯ ಸಭೆಗಳು, ವಾರ್ಡ್ ಸಮಿತಿಯ ಸಮಿತಿ ಸಭೆಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಸಭೆಗಳನ್ನ ನಡೆಸಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೀವಿ. ಅದರಂತೆ ರಾಜ್ಯ ಮಟ್ಟದ ಸಮಿತಿಯ ಸಭೆಯನ್ನು ಕೂಡ ಈ ನಲವತ್ಮೂರು ವಾರ್ಡ್ ಒಂದ್ ಕಡೆ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ನನ್ನ ನೂರು ದಿವಸಗಳಲ್ಲಿ. ಏನು ಪ್ರೀತಮ್ ಅವರು ನಮಗೆ ಇವತ್ತು ನಿರ್ದೇಶನವನ್ನು ಕೊಟ್ಟಿದ್ದಾರೆ, ಅದರಲ್ಲೂ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಕೆಲಸ ಮಾಡ್ತಕ್ಕಂತ ಹಲವಾರು ಪದಾಧಿಕಾರಿಗಳಿಗೆ ಇವತ್ತು ನಾವು ಅವ್ರನ್ನ ಮುಂಚೂಣಿಗೆ ತಗೊಂಬಂದು ಕಾರ್ಪೊರೇಟ್ಗಳನ್ನ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಿದ್ದೀವಿ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನು ನಮ್ಮ ಎಸ್ ಸಿ ವಿಭಾಗದ ಎಸ್ ಸಿಗಳು ಇರೋ ಜಾಗದಲ್ಲಿ ಎಸ್ ಸಿ ಮಾಡಿ ಅಂತ, ವುಮನು ಮತ್ತು ಜೆಂಟ್ಸು ಯಾವುದೋ ಮಾಡಿ ಅಂತ ನಾನು ಲೆಟರ್ ಕೊಟ್ಟಿದ್ದೀನಿ ಸರ್. Thanks.
Bangalore. And in under me, nine assembly constituencies are there. Totally one hundred twelve wards. And uh, the reserve constituencies are nine. In that, the reserve constituencies, uh, means in that, uh, S C woman is four and rest five will be men. And in that, uh, the
ಯಾಕಪ್ಪ ಇದು ಓಡಾಡ್ತೀರ ಸರ್? ಅಡ್ಡ ಅಡ್ಡ ಓಡಾಡ್ಬೇಡಿ ಜಾಸ್ತಿ ಮೇಡಮ್. ಅಲ್ಲೇ ರೀ, ಅಲ್ಲೇ ರೀ.
बोलो कांग्रेस पार्टी के बोलो।